ಆಗಿತ್ತು, ಚಿಕ್ಕ ವಿಷಯಕ್ಕೆ ದೊಡ್ಡದು ಮಾಡ್ಕೊಂಡ್ ಬರ್ದಾಗಿತ್ತು. ಇದನ್ನ ಒಬ್ಬ ಅಧ್ಯಕ್ಷರನ್ನ ಮಾತಾಡಿರೋದು ಖಂಡನೀಯ. ಅಧ್ಯಕ್ಷರು ಅದನ್ನ ಅಪಮಾನ ಮಾಡೋದು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡಿದಂಗೆ ಆಗ್ತದೆ. ಇದು ನಿಜವಾದ ಕಾಂಗ್ರೆಸ್ ಅವ್ರು ಯಾರಾದ್ರೂ ಆಗಿಲ್ಲ ಕೆಲಸ ಮಾಡ್ತಾ ಇಲ್ಲ. ಇದಕ್ಕೆ ನನಗೂ ಕೂಡ ತುಂಬಾ ನೋವಾಗಿದೆ. ಇಂಥದ್ದು ಆಗಬಾರ್ದು ಕಾಂಗ್ರೆಸ್. ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ, ಒಬ್ಬ ಎಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗನ್ನಿಸಿದೋದು ಇದು ಅಪ್ರತಮವಾಗಿದೆ. ಇದನ್ನು ಮಾಡಿದವರು, ಇದಕ್ಕೆ ಪ್ರೋತ್ಸಾಹ ಮಾಡಿದವರು ಸರಿ ಇಲ್ಲ. ವ್ಯವಹಾರಗಳು ಬಂದ್ರೆ ಕುಂತು ಬಗೆಹರಿಸಬೇಕು. ಒಂದು ದೊಡ್ಡ ಪಕ್ಷ, ಏರುಪೇರುಗಳು, ಭಿನ್ನಾಭಿಪ್ರಾಯ ಬರ್ತದೆ. ಆದ್ರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡೋದು ಇದು ಖಂಡನೀಯ. ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ ಕಾಂಗ್ರೆಸ್ ಸಂಸ್ಥೆ ಅಧ್ಯಕ್ಷರಿಗೆ ಹೇಳ್ತೇನೆ. ಅವಕಾಶ ಇಲ್ಲ. ಈಗಾಗಲೇ ಅದಕ್ಕೆ ಕಮಿಟಿ ಅಪಾಯಿಂಟ್ ಮಾಡಿದ್ದೀವಿ, ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ಶೀಘ್ರವಾಗಿ ಅಂಥದ್ದೇನಾದ್ರೂ ಕಂಡು ಬಂದ್ರೆ ಕ್ರಮ ಜರುಗಿಸ್ತೀವಿ. ಅವರೇ ನಡೆ ಮುಂದುವರಿತಾರೆ.
ಸರ್, ಒತ್ತಾಯ, ಬಿಜೆಪಿ ಒತ್ತಾಯ ಜಾಸ್ತಿ ಆಗಿದೆಯಲ್ಲ ಸರ್.
ಕಾನೂನು ಹೋರಾಟ ಮಾಡ್ತೀವಿ. ಅವ್ರಿಗೆ ಯಾರು ಏನೇ ಹೇಳಿ ರಾಜೀನಾಮೆ ಕೊಡೋದಿಲ್ಲ. ನಡ್ರಿ.
ಬಿಜೆಪಿ.